ಹಲೋ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ ಸ್ನೇಹಿತರು? ನೋಡ್ರಿ, ನಾನಂತೂ ಆರಾಮಾಗಿದ್ದೀನಿ. ತಾವೆಲ್ಲರೂ ಆರಾಮದಿರ ಅಂತ ಅನ್ಕೊಳ್ತೇನೆ ನೋಡ್ರಿ. ತಂಗಿ ಮನೆ ಒಳಗದೀನಿ, ಎಲ್ಲರೂ ಅದೇವಿ, ಗದ್ಲೈತಿ, ಮಕ್ಕಳು ನಾವು ಎಲ್ಲರೂ ಮಸ್ತ್ ಎಂಜಾಯ್ ಮಾಡಾಕತ್ತೀವಿ. ಸೊ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೆ ನೋಡ್ರಿ ನಾನು ಇವತ್ತಿನ ಲಾಗ್. ನೋಡೋಣ ಇವತ್ತು ಹೆಂಗೆ ಹೋಕೈತಿ, ಇವತ್ತಿನ ದಿವಸ ಏನೆಲ್ಲ ಸ್ಪೆಷಲ್ ಇರ್ತೈತೆ ಅಂತ ಹೇಳಿ ಎಲ್ಲರ ಜೊತೆಗೆ. ಸೊ ನೀವು ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಹಾಗೆಯೇ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಚಾನಲ್ನ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡು ವಿಡಿಯೋನ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ. ಇಷ್ಟ ವಿಡಿಯೋ ಇಷ್ಟ ಆದರೆ ಲೈಕ್ ಕೂಡ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ.
ಸ್ನೇಹಿತರೆ ನೋಡ್ರಿ, ಬೆಳಗ್ಗೆ ಬೆಳಗ್ಗಿನ ಆಟೋ ಬಂತು ಮನೆಗೆ. ಯಾರು ಬಂದರು ಅಂತ ಅಂದ್ಕೊಂಡ್ರಿ, ನಮ್ಮ ಅಶೋಕ್ ಮಾಮ ಅವರು ಮತ್ತು ತಂಗಿ ಸೇರಿ ಕ್ಯಾಂಟೀನಿಗೆ ಹೋಗಿದ್ರು ಅನುನ್ ಕರ್ಕೊಂಡು. ಕ್ಯಾಂಟೀನ್ ಅಂದ್ರೆ ಮಿಲ್ಟ್ರಿ ಕ್ಯಾಂಟೀನ್ ಅಂತ ಗೊತ್ತಿರ್ಬೋದು ಅಂದ್ಕೊಳ್ತೀನಿ. ನಮ್ಮ ಅಶೋಕ್ ಮಾಮ ಅವರ ತಂದೆಯವರು ಅಂದರೆ ನನ್ನ ಸೋದರತ್ತಿಯವರ ಯಜಮಾನ್ರು ಏನಿದ್ರು, ನಾವು ಅಜ್ಜ ಅಂತ ಕರಿತಿದ್ವಿ ಅವರಿಗೆ. ಅಜ್ಜಾರು ಮಿಲ್ಟ್ರಿ ಒಳಗೆ ಇದ್ದರು ಸ್ನೇಹಿತರೆ. ಹಲವಾರು ವರ್ಷ ಅವರು ಮಿಲ್ಟ್ರಿಯಲ್ಲೇ ಸೇವೆಯನ್ನು ಸಲ್ಲಿಸಿದರು. ನಂತರದಲ್ಲಿ ಮತ್ತು ಗೌರ್ಮೆಂಟ್ ಸ್ಕೂಲಲ್ಲೇ ಜಾಬ್ ಕೂಡ ಮಾಡ್ತಾಯಿದ್ರು. ಸೊ ಮಿಲ್ಟ್ರಿಯವರಿಗೆ ಒಂದು ಕಾರ್ಡ್ ಅಂತ ಇರುತ್ತೆ, ಕ್ಯಾಂಟೀನ್ ಅಂತ ಇರುತ್ತೆ, ಅಲ್ಲೆಲ್ಲ ಥರದ ವಸ್ತುಗಳು ಸಿಗ್ತಿರ್ತಾವೆ ಸ್ನೇಹಿತರೆ. ಹೀಗಾಗಿ ಮಂತ್ಲಿ ಒಂದ್ಸರಿ ನಾವು ಹೋಗಿ ತೊಗೊಳ್ಬಹುದು, ಅಂದ್ರೆ ಸ್ವಲ್ಪ ಡಿಸ್ಕೌಂಟ್ ಇರುತ್ತೆ ಮಿಲ್ಟ್ರಿ ಅವರಿಗೆ. ಸೊ ಹೀಗಾಗಿ ಬೆಳಗ್ಗಿನ ಮಾಮ ಹೆಂಗೂ ಬಂದಿದ್ರಲ್ಲ, ಅವ್ರಿಗೂ ಕೆಲವೊಂದು ವಸ್ತುಗಳು ಬೇಕಾಗಿತ್ತು, ಹೀಗಾಗಿ ಕ್ಯಾಂಟೀನಿಗೆ ಹೋಗಿದ್ದರು. ತಂಗಿ ಮಾಮ ಇಬ್ಬರೂ ಸೇರಿನ ಹೋಗಿದ್ದರು. ತಂಗಿ ಈಗ ಭಾಳ ಇರೋದ್ರಿಂದ ಆಟೋ ಮಾಡ್ಕೊಂಡು ಬಂದಾರ ನೋಡ್ರಿ ಅವ್ರು. ಎಲ್ಲನೂ ಗಾಡಿ ಮೇಲೆ ಸಾಲಂಗಿಲ್ಲಲ್ಲ, ಹೀಗಾಗಿ ತಂಗಿ ಸ್ಕೂಟಿ ಮೇಲೆ ಆಗಂಗಿಲ್ಲ ಇಷ್ಟು ಬ್ಯಾಗ್ಸ್ ಅಂಥೇಳಿ ಅನುನ್ ಕರ್ಕೊಂಡು ಇಷ್ಟು ಬ್ಯಾಗ್ಸ್ ಇಟ್ಕೊಂಡು ಮಾಮಾರ ಆಟೋ ತೊಗೊಂಡು ಬಂದಾರ. ತಂಗಿ ಏನೈತಿ ಹಿಂದೆ ಗಾಡಿ ತೊಗೊಂಡು ಆಕಿ ಸ್ಕೂಟಿ ತೊಗೊಂಡು ಆಕಿ ಬರ್ತಾಳೆ ನೋಡ್ರಿ. ಸೊ ಈ ರೀತಿಯಾಗಿ ಇರ್ತೈತಿ. ಯಾರೆಲ್ಲ ಮಿಲ್ಟ್ರಿ ಅವ್ರು ಇರ್ತಾರೆ ಅವ್ರಿಗೆಲ್ಲರಿಗೂ ಗೊತ್ತೈತಿ ಕ್ಯಾಂಟೀನ್ ಸೌಲಭ್ಯ ಅಂತ ಅಂದ್ಕೊಳ್ತೀನಿ. ಗೊತ್ತಿರ್ತವ್ರಿಗೆ ನಾನು ಹೇಳಿದೆ ನೋಡ್ರಿ. ಮತ್ತು ಇಲ್ಲಿ ಅಕ್ಕ ಏನು ಮಾಡ್ತಾಯಿದ್ಲಂದ್ರೆ ಚೌಳಿಕಾಯಿನ ಫ್ರಿಜ್ಜಿಂದ ಎತ್ತಿಟ್ಟಿದ್ವಿ, ಒಂದು ಒಂದು ತಾಸು ಎರಡು ತಾಸು ಆಗಿತ್ತು, ಅವನ್ನ ಮುರಿತಾ ಇದ್ಲು ನೋಡ್ರಿ ಚೌಳಿಕಾಯಿನ. ಎಲ್ಲ ಟಿಫನ್ ಎಲ್ಲ ಆಗಿತ್ತು, ಟಿಫನ್ ಎಲ್ಲ ಮುಗಿಸ್ಕೊಂಡು ಹೋಗಿದ್ರು ಮಾಮಾರು ಅದು ಎಲ್ಲ. ಇವತ್ತು ಉಪ್ಪಿಟ್ಟು ಮಾಡಿದ್ವಿ. ಸೊ ಉಪ್ಪಿಟ್ಟು ಮತ್ತು ಸ್ವಲ್ಪ ಚಿತ್ರಾನ್ನ ಕೂಡ ಇತ್ತು ಡಬ್ಬಿಗೆ ಮಾಡಿದ ಮಕ್ಕಳಿಗೆ, ಅದನ್ನು ಕೂಡ ಎಲ್ಲ ಟಿಫನ್ ಮಾಡಿ ಹೋಗಿದ್ರು ಅವರು. ಸ್ವಲ್ಪ ಬೇಗ ಹೋದ್ರೆ ಬೇಗ ಬರ್ಬೋದಲ್ಲ, ಮತ್ತು ತಂಗಿ ಕೂಡ ಡ್ಯೂಟಿಗೆ ಹೋಗೋದಿತ್ತು ಬಂದಾದ ನಂತರ, ಅದಕ್ಕೋಸ್ಕರನ ಬೇಗನೆ ಹೋಗಿದ್ರು.
ಕಾಕಾರು ಕೂಡ ಈಗ ನಮ್ಮ ಮನೆಯೊಳಗೆ ನಮ್ಮ ಮಲ್ಕೊಂಡಿದ್ರು. ಅಲ್ಲಿಂದ ಬಂದು ಅವ್ರ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಅವರು ಕೂಡ ಬಂದು ಕುಂತಾರ. ಅವ್ರದ್ದು ಕೂಡ ಟಿಫನ್ ಆಯಿತು, ಚಹಾ ಕುಡಿದ್ರು, ಎಲ್ಲ ಆಯಿತು. ನ್ಯೂಸ್ ನೋಡಿದರೆ ಇಷ್ಟೋ ಮಟನೂ ಟೈಮ್ ಅವ್ರಿಗೆ ನ್ಯೂಸ್ ನೋಡೋದಂದರೆ ಗೊತ್ತೈತೆ ನಿಮ್ಗೆ ಇಷ್ಟ ಅಂಥೇಳಿ. ಈಗ ಕರೆಂಟ್ ಹೋಗೈತಿ, ಸುಮ್ಮನೆ ಕೂತಾರ ನೋಡ್ರಿ. ಮತ್ತು ನೋಡ್ರಿ ಇಷ್ಟೊಂದು ವಸ್ತುಗಳನ್ನು ತೊಗೊಂಡು ಬಂದಾರ. ತಂಗಿ ಒಂದು ಸ್ಕೂಲ್ ಬ್ಯಾಗ್ ಅಥವಾ ಕಾಲೇಜ್ ಬ್ಯಾಗ್ ಅನ್ಬೋದು, ಅದನ್ನು ಕೂಡ ತೊಗೊಂಡು ಬಂದಾಳೆ. ತಂಗಿಯು ಕೆಲವೊಂದು ಅದಾವೆ ಇದ್ರೊಳಗೆ ಐಟಮ್ಸ್, ಉಳ್ದಂತೆ ಎಲ್ಲ ಚಿಕ್ಕಮ್ಮರು ಅಂತ ಹೇಳ್ಬೋದು. ಮಾಮಾರು ಈಗೇನು ತೊಗೊಳ್ಳಿಲ್ಲ, ಚಿಕ್ಕಮ್ಮವ್ರಿಗೆ ಮತ್ತು ತಂಗಿ ಕೂಡಿ ತೊಗೊಂಡು ಬಂದಾರ ನೋಡ್ರಿ ಮಾಮಾರ ಕಾರ್ಡ್ ಮೇಲೆನ. ಯಾಕಂದ್ರೆ ಬೇಕೇ ಬೇಕಲ್ಲ ಮನೆಗೆ ವಸ್ತುಗಳು, ಒಂದಿಲ್ಲ ಅಂದ್ರೆ ನಡೆಯಂಗಿಲ್ಲ. ಈಗ ಚಿಕ್ಕಮ್ಮರು ಈಗ ಹೊಸ್ದಾಗಿ ಶಿಫ್ಟ್ ಆಗ್ಯಾರ, ಕೆಲವೊಂದು ಬೇಕೇ ಬೇಕಾಗ್ತವೆ. ಅದ್ರ ಜೊತೆಗೆ ಮಕ್ಳಿಗೆ ಇರ್ತಾವಲ್ಲ ಚಾಕ್ಲೇಟ್ಸು, ಬಿಸ್ಕೆಟ್ಸು, ಮ್ಯಾಗಿ, ಅವರು ಎಲ್ಲ ಕೆಲವೊಂದು ಇರ್ತಾವೆ ಐಟಮ್ಸ್, ಅವನು ಕೂಡ ತೊಗೊಂಡು ಬಂದಾರ. ನಾನೇನು ಓಪನ್ ಮಾಡೋದಂತೂ ತೊಗೊಳ್ಳೇನ ಇಲ್ಲ, ಯಾಕಂದ್ರೆ ತಂಗಿ ಬಂದಾದಮೇಲೆ ಅರ್ಜೆಂಟ್ ಒಳಗನ ಎಲ್ಲನೂ ಬಿಚ್ಚಿ ಆಕಿ ಮತ್ತೆಲ್ಲನೂ ಮತ್ತು ಡ್ಯೂಟಿ ಕೂಡ ಹೋದ್ಲ. ಆ ಟೈಮ್ನಾಗ ನನಗೆ ವಿಡಿಯೋನ ತೊಗೊಳಕ್ಕಾಗಲಿಲ್ಲ. ಇದ್ರೊಳಗೂ ಕೆಲವೊಂದು ಐಟಮ್ಸ್ ನಾನು ತೊಗೊಂಡೆ. ಸ್ವಲ್ಪ ಮೇನ್ ಮೇನ್ ಥಿಂಗ್ಸ್ ಇದ್ದಿತ್ತು ತೊಗೊಂಡೆ, ಒಂದು ಐದಾರು ಐಟಮ್ಸ್ ಅಷ್ಟೇ ತೊಗೊಂಡೆ ನಾನು. ಇರಲಿ ಬಿಡೋನು ಅಂದೆ ಮೊದಲಿಗೆ, ಮೊದಲೇ ಸ್ವಲ್ಪ ಅಮೌಂಟ್ ಪ್ರಾಬ್ಲಮ್ ಐತೆ ಅಂಥೇಳಿ. ಬಟ್ ಆಮೇಲೆ ಅಕ್ಕ ಮಾಮ ಬೈದ್ರೆ ಇರಲಿ ತಗೋ, ಮತ್ತು ನೋಡೋಕೆ ಬರ್ತೈತಿ, ಯಾವ್ದು ಬೇಕು ತಗೋ ಅಂಥೇಳಿ. ಕೆಲವೊಂದು ನೀಡಿದ್ದಿದ್ದಷ್ಟು ಒಂದು ನಾಲ್ಕೈದು ಐಟಮ್ಸ್ ತೊಗೊಂಡೆ ನೋಡ್ರಿ ನಾನು ಕೂಡ. ಈ ರೀತಿಯಾಗಿ ಬೆಳಗ್ಗೆ ಬೆಳಗ್ಗೆ ಇದೊಂದು ಮೇನ್ ಇಂಪಾರ್ಟೆಂಟ್ ಕೆಲಸ ಅಂತಲೇ ಹೇಳ್ಬೋದು. ಯಾಕಂದರೆ ಇದಕ್ಕೆ ಮಾಮಾರ ಬೇಕು, ಅತ್ತಿ ಬೇಕು, ಇಲ್ಲಂದ್ರೆ ಕಾರ್ಡ್ ನಡೆಯಂಗಿಲ್ಲ ಎಲ್ಲ ಅವ್ರು ಇರಲಿಲ್ಲ ಇರಲಿಲ್ಲ ಅಂದ್ರೆ. ಅದು ಕೂಡ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅತ್ತಿಯವರೇ ಬೇಕು, ಅಂದ್ರೆ ಅಜ್ಜರ ನಂತರ ಅತ್ತಿಯವ್ರದ್ದೆಲ್ಲ ಇರೋದು, ಅತ್ತಿಯವರೇ ಬೇಕು. ಆದ್ರೆ ಪಾಪ ನಮ್ಮ ಅತ್ತಿಯವ್ರಿಗೆ ಅಡ್ಡಾಡೋಕೆ ಆಗಂಗಿಲ್ಲ ಅಂಥೇಳಿ ಮೆಡ್ಕಲ್ ಇದ್ರ ಮೇಲೆ ಮಾಮಾರಿಗೆ ತೊಗೊಂಡಿದ್ದೈತಿ. ಇಲ್ಲಂದ್ರೆ ಉಳ್ದವ್ರಿಗೆ ಯಾರಿಗೂ ಅಲ್ಲಿ ಅಲೌ ಮಾಡೋಂಗಿಲ್ಲ, ಫ್ಯಾಮ್ಲಿಯವರೇ ಇರಬೇಕು ಸ್ನೇಹಿತರೆ. ಅದು ಕೂಡ ಒಬ್ರಿಗೇನ ಅಲೌ ಮಾಡ್ತಾರೆ ಒಳಗಡೆ ಕ್ಯಾಂಟೀನ್ ಒಳಗಡೆ ಹೋಗಲಿಕ್ಕೆ ಈ ರೀತಿಯಾಗಿ. ಮತ್ತು ಇಂತಿಷ್ಟೇ ಅಮೌಂಟ್ ಒಳಗೂ ತೊಗೋಬೇಕನ್ನೋದನ್ನು ಇರ್ತೈತಿ, ಅದ್ರೊಳಗೆ ನಾವು ಏನು ಬೇಕಾದನ್ನ ಪರ್ಚೇಸ್ ಮಾಡ್ಕೊಳ್ಳೋದು ಇರ್ತೈತಿ ಸ್ನೇಹಿತರೆ. ಆದ್ರೆ ಏನೈತಲ್ಲ, ನಂಬರ್ ಒನ್ ಕ್ವಾಲಿಟಿನೇ ಇರ್ತಾವಂತ ಹೇಳ್ಬೋದು. ಈ ಥರ bags, travel bags, tour bags, ಆಮೇಲೆ ಮಿಕ್ಸರು, ಫ್ಯಾನು ಎಲ್ಲನೂ ಒಟ್ಟು ಚೇರ್ಸು ಎಲ್ಲ ಮಸ್ತ್ ಮಸ್ತ್ ಐಟಮ್ಸ್ ಅಂದ್ರೆ ನ ಒನ್ ನಂಬರ್ ಐಟಮ್ಸ್ನ ಇರ್ತಾವಂತ ಹೇಳ್ಬೋದು. ಕ್ವಾಲಿಟಿ ಒಳಗೆ ಮಾತ್ರ ಸೂಪರ್ಬಾಗಿರ್ತಾವೆ. ಸ್ವಲ್ಪ ನಮಗೆ ಅಂದ್ರೆ ಮೇನ್ ಅಂದ್ರೆ ಮೇನ್ ಕಂಪ್ನಿವ ಇರ್ತಾವಲ್ಲೇ, ಹೀಗಾಗಿ ಸ್ವಲ್ಪ ಹೈ ಪ್ರೈಸ ಇರ್ತಾವಂತ ಹೇಳ್ಬೋದು. ಬಟ್ ಅವ್ರಿಗೇನೈತಲ್ಲ ಸ್ವಲ್ಪ ಅದ್ರೊಳಗೆ ಡಿಸ್ಕೌಂಟ್ ಮಾಡಿ ಕೂಡ ಕೊಡ್ತಾರೆ. ಬಟ್ ಒಂದು ಸಲ ತೊಗೊಂಡ್ರೆ ಶಾಶ್ವತ ಇರುವಂಥ ಐಟಮ್ಸ್ ಅಂತಲೇ ಹೇಳ್ಬೋದು. ಒಳ್ಳೊಳ್ಳೆ ಕಂಪ್ನಿಯವನ್ನ ಒಳ್ಳೊಳ್ಳೆ ಬ್ರ್ಯಾಂಡದನ್ನ ಇರ್ತಾವೆ ಸ್ನೇಹಿತರೆ, ತಾಳ್ಕಿ ಬಾಳ್ಕಿ ಬರುವಂಥವನ್ನ ಇರ್ತಾವೆ ಅಂತ ಹೇಳ್ಬೋದು. ಸೊ ಅದೇ ಹೇಳಿದ್ನೆಲ್ಲ, ಅದೆಲ್ಲ ಆದಮೇಲೆ ತಂಗಿ ಬಂದ್ಲೆ, ಬಂದಾದಮೇಲೆ ಫಟಾಫಟ್ ಅಂತ ಹೇಳಿ ಡಿವೈಡ್ ಮಾಡಿದರು ಚಿಕ್ಕಮ್ಮರು.
ಕೆಲವೊಂದಿಷ್ಟು ಐಟಮ್ಸು, ತಂಗಿ ಕೆಲವೊಂದಿಷ್ಟು ಐಟಮ್ಸು ಡಿವೈಡ್ ಮಾಡಿ ಆಕೆಲ್ಲನೂ ಎತ್ತಿಟ್ಟು ಡ್ಯೂಟಿಗೆ ಟೈಮ್ ಆಗೈತೆ ಆಕೆಗೆ. ಸೊ ಪಟ್ನಂತ ಡ್ಯೂಟಿಗೆ ಹೋಗ್ಬಿಟ್ಲಕ್ಕೆ. ಆ ಟೈಮ್ನಾಗ ನಾನು ಏನೋ ವಿಡಿಯೋನ ತೊಗೊಳ್ಳಿಲ್ಲ. ನಂತರದಲ್ಲಿ ನೋಡ್ರಿ ಮಕ್ಕಳು ಕ್ಯಾರಮ್ ಬೋರ್ಡ್ ಆಡಕತ್ತಾರೆ. ಇದ್ರೊಳಗೆ ಕರೆಕ್ಟಾಗಿ ಬರೋದಂದ್ರೆ ಬೀರಪ್ಪನಿಗೆ ಒಬ್ಬನಿಗೆ ಬರೋದು ಕ್ಯಾರಮ್ ಆಡೋಕೆ. ಬಟ್ ಗೊತ್ತಲ್ಲ ಇವ್ರ ಮಕ್ಕಳು ನಾನು ಆಡ್ತೀನಿ ನಾನು ಆಡ್ತೀನಿ ಅಂಥೇಳಿ ಇಷ್ಟೂರು ಇಟ್ಕೊಂಡು ಕೂತಾರೆ. ಮಾಮಾರವ್ರಿಗೆ ಇಷ್ಟರಿಗೆ ಸಂಭಾಳ್ಸಕತ್ತಾರೆ. ಯಾಕಂದ್ರೆ ಒಬ್ಬರು ಯಾರು ಹೇಳ್ದಂಗೆ ಕೇಳಂಗೇನ ಇಲ್ಲ, ಅವ್ರವ್ರದ್ದೇ ಆಟ ಆಗಿರ್ತೈತಿ. ಸೊ ಇದೇ ರೀತಿಯಾಗಿ ಮಧ್ಯಾಹ್ನದ ಟೈಮ್ ಇದು, ಆಟ ಆಡ್ತಾನೆ ಇದ್ದರು. ಮಾಮಾರಿಗೆ ಹೇಳಿದೆ ನಾನು, ಡ್ರೆಸ್ ಚೇಂಜ್ ಮಾಡಿ ಕೊಡ್ರಿ ನೀವು ಅವ್ರ ಜೊತೆ ಅಂಥೇಳಿ. ಇರಲಿ ತಡಿವ ಸ್ವಲ್ಪ ಹೊತ್ತು ಅಂತಂದ್ರೆ. ಮತ್ತು ಈ ಕಡೆ ಏನೈತಿ, ಅಕ್ಕ ಇನ್ನೂ ಚೌಳಿಕಾಯಿ ಸೋಸ್ತಾನೆ ಇದ್ದಾಳೆ. ಇಷ್ಟೊತ್ತು ನಾವು ಎಲ್ಲ ಐಟಮ್ಸನ್ನು ಎತ್ತಿಡೋದು ಮಾಡೋದು ಇದನ್ನು ಆಯಿತು ಸ್ನೇಹಿತರೆ. ನಾನು ಕೂಡ ಕೆಲವೊಂದಿಷ್ಟು ಅಡುಗೆ ಆಗಿದ್ದೈತಿ, ಇನ್ನು ನಂತರ ಮಾಡಬೇಕು, ಏನೇನು ಐತಿ ಏನು ಮಾಡಬೇಕು ನಿಮ್ಮ ಜೊತೆ ನಾನು ಕೂಡ ಶೇರ್ ಮಾಡ್ಕೊಳ್ತೀನಿ ನೋಡಿರಿ. ನಾನಂತೂ ಇವ್ರದನ್ನ ಎಲ್ಲ ವಿಡಿಯೋ ತೊಗೊಳ್ತಾ ಇದ್ದೆ ಕುತ್ಕೊಂಡು. ನನಗೂ ಈಗ ಭಾಳ ದಿನದ ಮೇಲೆ ಖುಷಿ ನೋಡ್ರಿ, ಯಾಕಂದ್ರೆ ದಿನ ಅಂತೂ ಒಬ್ಬಾಕೆನೇ ಇರ್ತೀನಿ, ಗೊತ್ತೈತೆ ನಿಮ್ಗೆ. ಈಗ ಎಲ್ಲರೂ ಬಂದಾರಂದ್ರೆ ನನಗರ ಭಾಳ ಅಂದ್ರೆ ಭಾಳ ಖುಷಿ ಅನ್ಸಕತ್ತಿತ್ತು. ಹೆಂಗೆ ಹೊತ್ತೋಕೈತೆ ಅನ್ನೋದೇ ಗೊತ್ತಾಗಂಗಿಲ್ಲ ಮಕ್ಕಳ ಜೊತೆಗೆ. ಅದೊಂದು ಇದು ಬೇರೆ, ಮಂದ್ಯಾಗಿದ್ದು ಹೋಗಿ ಒಬ್ಬೊಬ್ಬರು ಇರೋದಂದ್ರೆ ಕಷ್ಟ. ಮತ್ತು ಈಗ ಎಲ್ಲರೂ ಅದಾರಲ್ಲ, ಭಾಳ ಅಂದ್ರೆ ಭಾಳ ಖುಷಿಯಾಗಿತ್ತು ನನಗೂ ಇವರೆಲ್ಲರ ಜೊತೆ ಇರೋದು. ಮತ್ತು ಉಳ್ದಂತೆ ಎಲ್ಲರೂ ಅವ್ರವ್ರ ಕ್ಲಾಸಿಗೆ ಹೋಗ್ಯಾರ. ಚಿನ್ನು ಆಗಿರ್ಬೋದು, ಕಿರಣ್ ಆಗಿರ್ಬೋದು, ಮತ್ತು ನನ್ನ ಮಗ ಆದರ್ಶ ಆಗಿರ್ಬೋದು, ಅವ್ರು ಮೂರೂ ಜನ ಕ್ಲಾಸಿಗೆ ಹೋಗ್ಯಾರ ನೋಡ್ರಿ, ಟ್ಯೂಷನ್ ಕ್ಲಾಸಿಗೆ ಅವ್ರಿಗೆ. ಮತ್ತು ಕಾವೇರಿ ಕೂಡ ಡ್ಯೂಟಿಗೆ ಹೋಗ್ಯಾಳ. ಹೀಗಾಗಿ ಅವ್ರದ್ದೊಂದಿಷ್ಟು ಗದ್ದಲ ಇಲ್ಲ. ಅವರು ಈಗ ಮಧ್ಯಾಹ್ನ ಮತ್ತು ಕಿರಣ ಮತ್ತು ಚಿಂಟು ಮಧ್ಯಾಹ್ನಕ್ಕೆ ಬಂದುಬಿಡ್ತಾರು. ಮಗಳಷ್ಟೇ ಐದೂವರೆ ಮಟ ಇರ್ತೈತೆ ಆಕಿದು, ಆಕಿ ಸಾಯಂಕಾಲನ ಬರೋದು ಸ್ನೇಹಿತರೆ. ಅಲ್ಲಿವರೆಗೆ ಇವ್ರು ನಾಲ್ಕು ಜನದ ಆಟ ಅಂತಲೇ ಹೇಳ್ಬೋದು ನೋಡ್ರಿ. ಈ ರೀತಿಯಾಗಿ ಇವ್ರದ್ದೆಲ್ಲ ಆಟ ನಡೆದ ನಡೆದಿತ್ತು.
ನೋಡ್ರಿ ಇವತ್ತು ಅದಕ್ಕೆ ಪಲ್ಯ ಮಾಡಿ ಮಧ್ಯಾಹ್ನ ಊಟಕ್ಕೆ. ಬೆಳಗ್ಗೆ ಸ್ವಲ್ಪ ರೈಸ್ ಮಾಡಿತ್ತು ಡಬ್ಬಿಗೋಸ್ಕರ. ಮಕ್ಕಳೆಲ್ಲ ಕ್ಲಾಸಿಗೆ ಹೋದರು, ತಂಗಿ ಡ್ಯೂಟಿಗೆ ಹೋದ್ಲು, ಕಾವೇರಿ ಡ್ಯೂಟಿಗೆ ಹೋದ್ಲು. ಸೊ ರೈಸ್ ಮಾಡಿ ಚಿತ್ರಾನ್ನ ಮಾಡಿ ಕಟ್ಟಿತ್ತು ಅವರಿಗೆ. ಈಗ ಇನ್ನೊಂದು ಸ್ವಲ್ಪ ರೈಸ್ ಇಟ್ಟೀನಿ, ನಾವು ಮಕ್ಕಳು ಎಲ್ಲರೂ ಊಟ ಮಾಡಬೇಕಲ್ಲ ಮಧ್ಯಾಹ್ನಕ್ಕೆ. ಇನ್ನೊಂದು ಚೂರು ರೈಸಿಗೆ ಇಟ್ಟೀನಿ. ಪಲ್ಯ ಅಂತೂ ರೆಡಿ ಐತಿ. ಹಾಗೆ ಬೇಳೆ ಸಾರು ಐತಿ ಸ್ವಲ್ಪ, ಮತ್ತು ನಿನ್ನೆ ನಾನ್ ವೆಜ್ ಮಾಡಿದ್ವಿ, ಅದು ಸ್ವಲ್ಪ ಐತಿ ನೋಡ್ರಿ, ಸ್ವಲ್ಪ ಸ್ವಲ್ಪ ಐತಿ. ಹಾಗೇನ ಸ್ವಲ್ಪ ಚಿತ್ರಾನ್ನನೂ ಬಾಕಿ ಐತಿ. ಮತ್ತು ಚಪಾತಿ, ಸೊ ಚಪಾತಿ ಹಿಟ್ಟು ಕಲಸಿಟ್ಟೈತಿ. ಊಟ ಟೈಮಿಗೆ ಚಪಾತಿ ಮಾಡಿದ್ರಾತ ಅಂತ ಹೇಳಿ ಬಿಸಿ ಬಿಸಿವು. ಯಾಕಂದ್ರೆ ಇವತ್ತು ಕ್ಲೈಮೇಟ್ ನೋಡ್ರಿ ಹೆಂಗೈತಿ, ಮಗ್ರ ಹಾಕೈತಿ. ಇವತ್ತು ಕ್ಲೈಮೇಟ್ ಅಂತೂ ಒಂದೀಟು ಬಿಸಿಲಿಲ್ಲ, ಮಗ್ರ ಹಾಕೈತಿ. ಅದಕ್ಕೆ ಸ್ವಲ್ಪ ತಂಪು ಆಯ್ತು ನೋಡ್ರಿ ಇವತ್ತು, ತಂಪೈತಿ. ಅದಕ್ಕೆ ಉಣ್ಣು ಹೊತ್ತಿಗೆ ಬಿಸಿ ಮಾಡಿಕೊಟ್ರತ. ಮಕ್ಕಳು ಆಟ ಆಡತ್ತಾರ ನೋಡಿದ್ರಿ ನೀವು, ಕ್ಯಾರಮ್ ಬೋರ್ಡ್ ಆಡತ್ತಾರ ಇಷ್ಟರು.
ತಡಿ ನಾನು.
ಹ್ಞೂ.
ಅವಿ ಒಂದ್ಸಲ ಆಡೋಣ, ನಾನು ಎರಡು ಸಲ ಆಡ್ತೀನಿ ನೋಡ.
ನಾನು ಎರಡು ಸಲ ಆಡ್ತೀನಿ.
ನಾನು ಎರಡು ಸಲ ಆಡ್ತೀನಿ.
ನಾನು
ನಾನು
ಎಲ್ಲಾರು ನಾಲ್ಕು ನಾಲ್ಕು ಸಲ ಆಡ್ಬಿಡ್ರಿ.
ಮುಗ್ದೋಗ್ಬಿಡ್ತೈತೆ ಆಟ.
ಇನ್ನೊಂದು
ಒಂದು ಬಿಡ.
ಆ ತುದಿ ಹೊಡಿಯನು, ಅದು ಹೊಡಿಯನು ಅದಕ್ಕೆ.
ಮೂರು ಚಾನ್ಸ್ ಮಾಡಿ. ಏ ಒಂದೈತಿ.
ಏ ತಡಿ, ನಾನು ಐತಿ. ಯಪ್ಪ, ಒಟ್ಟು ತೆಗಿ ಹೊಡ್ತೀನಿ. ಏ ತಡಿ, ಅಲ್ಲಿ ನನಗೆ ನಿಂತೈತಲ್ಲ, ಹೊಡಿಬೇಕು.
ಒಟ್ಟು ಒಟ್ಟು ಅದಾವ ಬರೀ.
ಓಯ್, ನಂದು ಇನ್ನೊಂದು.
ಅವ ಹಿಂದಿತ್ತಲ್ಲ.
ತಾ, ಹೊಡಿತೇನೆ ಹೊಡಿತೇನೆ, ತಡಿ ತಡಿ, ಇನ್ನೂ ಐತಿ.
ಹಾಂ,
ಎಲ್ಲ ಆಟ ಆಡಿ ಆದ ನಂತರ ಒಂದು ಎರಡೂವರೆ ಆಗ್ತಾ ಬಂದಿತ್ತು ಸ್ನೇಹಿತರೆ. ಎರಡು ಎರಡು ಗಂಟೆದು ಆಗ್ತಾ ಬಂದಿತ್ತು. ನಾನು ಬಿಸಿ ಬಿಸಿ ಚಪಾತಿ ಮಾಡಾಕತ್ತೆ. ಅಕ್ಕ ಎಲ್ಲ ಮಕ್ಕಳಿಗೆ ಊಟ ಕೊಡಕತ್ತಾಳೆ ನೋಡ್ರಿ. ಮಕ್ಳು ಹೆಂಗಂದ್ರೆ ಒಬ್ಬೊಬ್ಬರ ಊಟನ ಮಾಡಂಗಿಲ್ಲ ರೀ ಇವರು. ಎಲ್ಲರ ಜೊತೆ ಕೂತಾಗ ಒಬ್ರಿಗೊಬ್ಬರು ಉಣ್ಣೋದು ನೋಡಾದ್ರೂ ಊಟ ಮಾಡ್ತಾರಂತ ಹೇಳ್ಬೋದು. ನಿಜವಾಗ್ಲೂ ಸ್ನೇಹಿತರೆ, ನಮ್ಮ ಮನ್ಯಾಗಂತೂ ಮಕ್ಳು ಹಂಗನ ಅದಾರ ನೋಡ್ರಿ. ಒಬ್ಬೊಬ್ಬರಿಗೆ ಕೊಟ್ಟರು ಒಟ್ಟು ಊಟ ಮಾಡಂಗಿಲ್ಲ ಇವರು. ಈಗ ಎಲ್ಲರೂ ಇದ್ದಾಗ ಎಷ್ಟು ಚೆನ್ನಾಗಿ ಒಂದೇ ಲೈನ್ ಒಳಗೆ ಕೂತ್ಕೊಂಡು ಎಲ್ಲರೂ ಊಟ ಮಾಡ್ತಾರೆ, ಖುಷಿ ಅನ್ನಿಸ್ತೈತಿ. ಅದಕ್ಕಾಗಿ ನಾನು ಕೂಡ ಬಿಸಿ ಬಿಸಿ ಚಪಾತಿನ ಹಾಕಾಕತ್ತಿದ್ದೆ. ಅಕ್ಕ ಇವ್ರಿಗೆ ಊಟಕ್ಕೆ ಕೊಟ್ಕೋತನ ಚಪಾತಿನೂ ಬೇಯ್ಸಾಕತ್ತಿದ್ಲು. ಇನ್ನು ಮಾಮನೂ ಬರ್ತಾರೋ, ಹಾಗೆ ಕಿರಣ, ಚಿಂಟು ಎಲ್ಲರೂ ಬರ್ತಾರೋ. ಅವರೆಲ್ಲ ಬಂದಾದ ನಂತರ ನಾವೆಲ್ಲರೂ ಸೇರಿ ಊಟ ಮಾಡ್ತೀವಿ. ಈಗ ಮಕ್ಕಳಿಗೆನ ಕೊಟ್ಬಿಡ್ತೀವಿ ಫಸ್ಟಿಗೆ. ಬದ್ನಿಕಾಯಿ ಪಲ್ಯನ ಇತ್ತು, ಮತ್ತು ಸ್ವಲ್ಪ ಚಿಕನ್ ಸಾಂಬಾರು ಇತ್ತು, ತೋರಿಸಿದ್ದೆ ನಿಮಗೆ. ಸೊ ಮಕ್ಕಳೆಲ್ಲ ಚಿಕನ್ ಸಾಂಬಾರು ಹಚ್ಕೊಂಡನ ಚಪಾತಿ, ಬಿಸಿ ಚಪಾತಿನ ತಿಂದ್ರೆ. ನಮ್ಮ ತನೊಂದು ಆಟ ನೋಡ್ರಿ, ಹಿಂಗೆ ನೋಡ್ರಿ ಆಕಿ ಬರೇ ಆಟ. ಇನ್ನೇನು ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ಉಳಿಸಿದ್ರು ಉಳಿಸಿದ್ಲ ಗ್ಲಾಸ್. ಈ ರೀತಿಯಾಗಿ ನಡೆದಿತ್ತು. ನಮ್ಮ ಮನೋ ಪುಟಾಣಿ ರೈಸ್ ಹಾಕಿಸ್ಕೊಂಡು ಬರಕ್ಕೆ ಹೋಗ್ಯಾಳು. ನಿಮ್ಮ ಮನ್ಯಾಗ ಹೆಂಗೆ ಹೇಳ್ರಿ, ಈಗಂತೂ ಆಲ್ಮೋಸ್ಟ್ ಎಲ್ಲರ ಮನೆಗೂ ಈ ಥರ ಮಕ್ಕಳಿರೋದ ಗದ್ದಲ ಇರ್ತೈತೆ ಅಂದ್ಕೊಳ್ತೀನಿ. ಯಾಕಂದ್ರೆ ಎಲ್ಲ ವೆಕೇಷನ್ ನಡ್ದಾವ ಈಗ. ಎಲ್ಲರ ಮನ್ಯಾಗೂ ಮಸ್ತ್ ಅಂದ್ರೆ ಮಸ್ತ್ ಎಂಜಾಯ್ ಮಾಡ್ತಿರ್ತಾರೆ. ವೆಕೇಷನಿಗೆ ಬಂದಿರ್ತಾರೆ, ಇಲ್ಲ ಹೋಗಿರ್ತಾರೆ. ಮಕ್ಳಿಗಂತೂ ಫುಲ್ ಎಂಜಾಯ್ಮೆಂಟ್ ಅಂತಲೇ ಹೇಳ್ಬೋದು. ಸ್ಕೂಲ್ ಇರಂಗಿಲ್ಲ, ಏನಿರಲ್ಲ. ಎಲ್ಲರ ಮನೆ ಹಿಂಗೆ ತುಂಬಿರ್ತೈತೆ ನೋಡ್ರಿ. ನಮಗೂ ಹಂಗೆ ಅನ್ಸಿತ್ತಪ್ಪ, ನಿಜವಾಗ್ಲೂ ಖುಷಿ ಆಯ್ತು. ಈ ರೀತಿ ಇವ್ರದ್ದು ಊಟ ನಡೆದಿತ್ತು. ಅದ ಹೇಳ್ದಾಗೆ ಇನ್ನು ನಾವು ಎಲ್ಲರೂ ಉಳ್ದಂತೆ ಮಾಮಾರು ಬಂದ ಅಂತಂದ್ರೆ ಎಲ್ಲರೂ ಸೇರಿ ಒಟ್ಟಿಗೆ ನಾವೆಲ್ಲರೂ ಊಟ ಮಾಡ್ಕೊಳ್ತೇವೆ ನೋಡ್ರಿ. ನೋಡ್ರಿ, ಊಟ ಮಾಡುವಾಗ ಮಾತಾಡಬಾರ್ದು, ಸುಮ್ಮನೆ ಊಟ ಮಾಡಿರಿ ಅಂತ ಹೇಳ್ತಾನೆ ಇದ್ದೀವಿ. ಅವ್ರದ್ದವ್ರು ಬಿಡ್ತಾನೆ ಇಲ್ಲ. ನಾ ಚಪಾತಿ ಮಾಡ್ತಾಯಿದ್ದೆ, ನಮ್ಮಕ್ಕ ಹಿಡಿದ್ರೆ ಕೇಳಂಗಿನ ಇಲ್ಲ, ಮತ್ತು ಬೇಯಿಸ್ಲಿಕ್ಕೆ ಬಂದಾಳೆ. ನಾ ಮಾಡ್ತೀನಿ ಬಿಡುವ, ಅವ್ರಿಗೆ ಊಟಕ್ಕೆ ಕೊಡೋಕೆ ಸಾಕು ನೀನು ಅಂದ್ರೂ ಮತ್ತು ಚಪಾತಿ ಬೇಯಿಸ್ಲಾಕತ್ತಿದ್ಲು ನೋಡ್ರಿ.
ಚಾ ಕುಡುಂಬರಿ ಫ್ರೆಂಡ್ಸ್. ಆರು ಗಂಟೆ ಆಯಿತು, ತಲೆ ಬಾಚ್ಕೊಂಡೆ, ಚಾ ಕುಡಾತೀನಿ.
ಇಲ್ಲಿ ನೋಡ್ರಿ, ಸೈಕಲ್ ಹೊಡ್ಯಾಕತ್ತಾನ್ರಿ.
ಚಿಂಟು ವಿಡಿಯೋ ಮಾಡ್ತಾ ಇದ್ದಾನೆ ಅವರನ್ನ ಸೈಕಲ್ ಆಡೋದನ್ನು. ಅವ ಆಡುವಾಗ ನೋಡ್ರಿ ಹಿಂದೆ ಟಿ ಶರ್ಟ್ ಮ್ಯಾಗ ನೀರು ಸುರ್ವ್ಯಾನ. ಮತ್ತು ಇಲ್ಲೇ ಇವ್ರದ್ದು ವಿಡಿಯೋ ಹಿಡಿತಾ ಇದ್ದ. ಬ್ಯಾಡ ಬಿಡಪ್ಪ, ಏನು ಹಿಡಿತೀಯೋ ನಮ್ಮದು ವಿಡಿಯೋ ತೊಗೋಬೇಡ ಅನ್ನಕತ್ತಿದ್ರು ಅವರು ಕೂಡ. ಅವ್ರ ಜೊತೆ ಹುಡುಗರ ಜೊತೆ ಆಟ ಆಡ್ತಿರ್ತಾನೆ. ಏ ಇಲ್ರಿ ಆಂಟಿ, ಯೂಟ್ಯೂಬ್ದಾಗ ಬರ್ತೀರಿ, ಹಾಯ್ ಮಾಡಿರಿ ಹಾಯ್ ಮಾಡಿರಿ ಅಂತ. ಹಾಗೇನಿಲ್ಲ, ಎಲ್ಲರೂ ಸಪೋರ್ಟಿವ್ ಆಗಿದ್ದಾರೆ. ಮತ್ತು ಎಲ್ಲರೂ ನನ್ನ ವಿಡಿಯೋ ನೋಡ್ತಾರೆ, ಸಬ್ಸ್ಕ್ರೈಬರ್ಸ್ ಅಂತಲೇ ಹೇಳ್ಬೋದು, ಸಪೋರ್ಟ್ ಕೂಡ ಮಾಡ್ತಾರೆ ನೇಬರ್ಸ್. ನೋಡ್ರಿ ಹೊಂಟೆ ಬಿಟ್ಲೆ ನಮ್ಮ ಅಕ್ಕ. ಸ್ಯಾಟರ್ಡೆ ಸಾಯಂಕಾಲ ಸ್ನೇಹಿತರೆ ಇದು ಹೋಗ್ತಾ ಇದ್ದಾಳೆ. ಇಲ್ಲಿ ತಗೋ ಮತ್ತೆ ಬರ್ತೀನಿ ಅಂಥೇಳಿ. ಈಗ ಮಾಮ ಬೈಕ್ ಮೇಲೆನ ಕರ್ಕೊಂಡು ಹೋಗ್ತಾ ಇದ್ದಾರೆ, ಯಾಕಂದರೆ ಗಾಡಿ ಇರಲಿಲ್ಲ, ಬಾಡಿಗೆ ಹೋಗಿತ್ತು ಕಾರ. ಇಲ್ಲಾಂದ್ರೆ ಒಟ್ಟಿಗೆ ಎಲ್ಲರೂ ಒಮ್ಮೆ ಹೋಗ್ಬಿಡ್ತಾಯಿದ್ರು. ಕಾರ್ ಬಾಡಿಗೆ ಹೋಗಿರೋದ್ರಿಂದ ಈಗ ಬೈಕ್ ತೊಗೊಂಡನ ಮಾಮಾರು ಬಿಟ್ಟು ಬರ್ತಾರೆ. ಮಾಮನ ಮತ್ತು ಅಭಿಷೇಕನ ಆಮೇಲೆ ಕರ್ಕೊಂಡು ಹೋಗ್ತಾರೆ ನೋಡ್ರಿ. ಈಗ ಅಕ್ಕ ಮತ್ತು ಅನು ಹೋಗ್ತಾರೆ. ಲಗೇಜು ಇತ್ತು, ಕ್ಯಾಂಟೀನ್ ಲಗೇಜು ಮತ್ತು ಅಕ್ಕಂದೆಲ್ಲ ಬಟ್ಟೆದು ಲಗೇಜ್ ಇತ್ತು. ಹೀಗಾಗಿ ಇಬ್ಬರನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ ನೋಡ್ರಿ. ಈಗ ಇರ್ತಿದ್ರು. ನಾವು ನಾಳೆ ಸ್ವಲ್ಪ ಹೊರಗಡೆ ಹೋಗೋದೈತಿ, ತಂಗಿ ನಾನು ತಂಗಿಯವ್ರ ಫ್ಯಾಮ್ಲಿ ಎಲ್ಲರೂ. ಅದಕ್ಕೋಸ್ಕರ ಇಲ್ಲ ಮತ್ತೆ ಬರ್ತೀನಿ ತಗೋ, ನಾನು ಹೋಗಿರ್ತೀನಿ ಅಂತ. ಈಗ ಶೆಟ್ರು ಕಾಲನಿಗೆ ಹೋಗ್ತಾ ಇದ್ದಾಳೆ ರೀ ಆಕಿ. ದೊಡ್ಡಪ್ಪ ಅವ್ರ ಮನೆಗೆ ಹೋಗ್ತಾ ಇದ್ದಾಳೆ. ಮತ್ತು ಕ ಚಿಕ್ಕಮ್ಮವ್ರ ಮನೆಯೂ ಅಲ್ಲೇ ಆಗ್ಬಿಟ್ಟೈತಿ ಈಗ, ಭಾಳ ನಿಯರ್ ಐತಿ, ಐದು ಹತ್ತು ನಿಮಿಷದ ದಾರಿ ದೊಡ್ಡಪ್ಪ ಅವ್ರ ಮನೆಗೆ ಚಿಕ್ಕಮ್ಮ ಅವ್ರ ಮನೆಗೆ. ಹೀಗಾಗಿ ಶೆಟ್ರು ಕಾಲನಿ ಅಂದರೆ ಎರಡೂ ಮನೆ ಬಂದುಬಿಡ್ತಾವೆ ಈಗ. ಸೊ ನೋಡ್ರಿ ಎಲ್ಲರೂ ನಿಂತು ಕಳ್ಸಾಕತ್ತಿದ್ರು, ಅದ ಅಷಾಡತ್ತಿದ್ರು. ತಂಗಿನ ಗಂಡನ ಮನೆಗೆ ಕಳ್ಸ್ದಂಗೆ ಆತ್ಬಿಡ, ನಾಲ್ಕು ಮಂದಿ ಅಣ್ಣ ತಮ್ಮರು ನಿಂತ್ಕೊಂಡು ಅಂತೇಳಿ ನಮ್ಮ ಅಕ್ಕ ಅದ ಜಾಸ್ತಿ ಮಾಡಿ ಹೋದ್ಲು ಅವರಿಗೆ. ಸೊ ಈಗ ಮಾಮ ಹೋಗ್ತಾರೆ, ಹಿಂದಿಂದ ನಡ್ಕೊಂಡು ಹೋಗ್ತೀವಿ ಬಿಡ ಎದುರಿಗೆ ಬರೋ ಮಠ ಅಂತ ಮಾಮ. ಅವ್ವ ಬಂದು ಕುಂತ ಒಳಗೆ, ಏ ಬರ್ತಾನೆ ಬಾರಪ್ಪ, ಎದಕ್ಕೆ ಮತ್ತೆ ನಡ್ಕೊಂತ ಹೋಗ್ತಿ, ಬರ್ತಾನೆ ಬಾ, ಇಲ್ಲೇ ಬರ್ತಾನೆ ನಿಮ್ಮ ತಮ್ಮ ಬಂದು ಕರ್ಕೊಂಡು ಹೋಗ್ತಾನೆ ಗಾಡಿ ಮ್ಯಾಗಂತ. ಏ ಈಗ ಊಟ ಆಗೈತೆ ಬಿಡುವ, ಮಸ್ತ್ ಒಂದು ಸ್ವಲ್ಪ ಆರಾಮ ಅನಿಸ್ತೈತಿ, ವಾಕಿಂಗ್ ಅನಿಸ್ತೈತಿ, ನಡ್ಕೊಂತ ಹಾಂಗೆ ಹೋಗಿರ್ತೀವಿ, ಎದ್ರಿಗೆ ಬಂದ ಬರ್ತಾನೆ ಎಷ್ಟೊತ್ತು ಅಂತ ಮಾಮ ಅನ್ನಕತ್ತಿದ್ರು. ಅವ್ವ ಹಂಗೆ ಅನ್ನೋದು, ಮಾಮ ಹಿಂಗೆ ಅನ್ನೋದು, ನಾವು ಅದ ಜಾಸ್ತಿ ಮಾಡತ್ತಿದ್ವಿ. ಆದ್ರೆ ಮಾಮ ಹಿಂಗೆ ಹೋಗೋದ್ರಾಗ ಅಂದ್ರೆ ಅವ್ರದ್ದು ಬ್ಯಾಗ್ ಬಿಟ್ಟ ಹೊಂಟಿದ್ರು, ಮಾಮಾರ್ದು ಡ್ಯೂಟಿ ಬ್ಯಾಗ್ ಅದ. ಸೊ ಬ್ಯಾಗ್ ಒಳಗಿತ್ತು. ನಾ ಮತ್ತೆ ನೆನಪು ಮಾಡಿದೆ, ಮಾಮ ನಿಮ್ಮ ಬ್ಯಾಗ ತೊಗೊಂಡಿಲ್ಲಲ್ಲ ನೀವು ಅಂಥೇಳಿ. ಅಯ್ಯ ಹೌದಲ್ಲ, ಬ್ಯಾಗ್ ಬಿಟ್ಟೆ ಹೊಂಟೆ ನೋಡು ಅಂಥೇಳಿ ಮತ್ತು ಬ್ಯಾಗ್ ತೊಗೊಂಡ್ರು. ಅವನ ಜೊತೆ ಮಾತಾಡ್ತಾ ಇದ್ದಾರೆ ಈಗ ಅವರು. ಕುಂದ್ರ ಬಾ ಅಂತ ಅವ್ವ, ಇಲ್ಲಿ ತಗೋ ನಾವು ಹಿಂಗೆ ಹೋಗ್ರಾಗ ಅವ್ನು ಬಂದ ಬಿಡ್ತಾನಂತ ಅವ್ರು. ಕಡೆಗೂ ನಾ ಬಂದೆಪ್ಪ ನೀ ಹೊಂಟೆ ಅಂತ ಅವ್ವ. ಮತ್ತು ಕಡೆಗೂ ಹೋದ್ರು ನೋಡ್ರಿ. ಈಗ ಬ್ಯಾಗ್ ತೊಗೋಕೆ ಬಂದ್ರು ಅವ್ರು ವಾಪಸ್ಸು, ಬ್ಯಾಗ ಮರೆತು ಬಿಟ್ಟಿದ್ರು. ಸೊ ಈ ರೀತಿಯಾಗಿತ್ತು ನೋಡ್ರಿ ಸ್ನೇಹಿತರೆ ಇವತ್ತಿನ ಬ್ಲಾಗ್ ಅನ್ಕೋತೀನಿ. ನಿಮ್ಗೆ ಹೆಂಗೆ ಅನ್ನಿಸ್ತು ತಿಳಿಸ್ರಿ ನನಗೆ. ಮತ್ತು ವಿಡಿಯೋ ಇಷ್ಟ ಆದ್ರೆ ತಪ್ಪದ್ರೆ ಲೈಕ್ ಕೊಡಿರಿ, ಎಲ್ಲರೊಂದಿಗೆ ಆದಷ್ಟು ಶೇರ್ ಮಾಡಿ, ಒಂದು ಹೆಚ್ಚಿನ ಸಪೋರ್ಟ್ ಕೂಡ ಮಾಡಿರಿ, ಮತ್ತು ಕಮೆಂಟ್ ಮಾಡಿರಿ. ಹಾಗೆಯೇ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ದೇ ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ತಕ್ಷಣ ಬಂದು ತಲುಪ್ತಾವೆ ಸ್ನೇಹಿತರೆ. ಅದೆಲ್ಲ ಆದಮೇಲೆ ನೋಡ್ರಿ ಮಕ್ಕಳೆಲ್ಲ ಆಟ ಆಡೋದಾತು, ಚಹಾ ಕುಡಿಯೋದಾತು ಎಲ್ಲ ಆದಮೇಲೆ ಮತ್ತು ಅಭ್ಯಾಸ ಮಾಡ್ಕೋತ ಕೂತಾರ.
ಈಗಂತೂ ಸಾಕಷ್ಟು ಹೋಮ್ವರ್ಕ್ ಕೊಡ್ತಾರಲ್ಲ, ಈಗ ಟ್ಯೂಷನಿಗೆ ಹೋಗ್ತಾ ಇದ್ದಾನೆ ಮಗ, ಡೈಲಿ ಇಷ್ಟು ಮಾಡಲೇಬೇಕಂತ ಕೊಡ್ತಾರೆ. ಹೀಗಾಗಿ ಕಡಾಖಂಡಿತ ಕುಂತ ಕುಂದರ್ತಾನೆ. ಇನ್ನು ಮಗಳದ್ದು ಏನೈತಿ, ನಾಳೆ ಟೆಸ್ಟ್ ಇರ್ತಾವೆ ಸಂಡೇಗೆ ಒಂದ್ಸರಿ. ಅವ್ರು ಏನು ವೆಕೇಷನ್ ಕ್ಲಾಸಸ್ ಹೊಂಟಾರಲ್ಲ ಕಿರಣ್ ಮತ್ತು ಚಿನ್ನು, ಅವ್ರದ್ದು ನಾಳೆ ಸಂಡೇಗೆ ಒಂದ್ಸರಿ ಟೆಸ್ಟ್ ತೊಗೋತಾರೆ ರೀ ಅವ್ರು. ಹಿಂಗಾಗಿ ಆಕಿ ಸೀರಿಯಸ್ ಆಗಿ ಏನೋ ಬಾಯ್ ಹಾಕ್ಕೊಂಡು ಕೂತಿದ್ಲು, ಓದ್ತಾನೆ ಇದ್ಲು ನೋಡ್ರಿ. ನಾನು ಹಂಗೆ ಸಡನ್ ಹೋಗೇನ ವಿಡಿಯೋ ತೊಗೊಳ್ತಾ ಇದ್ದೀನಿ. ಅದೆಲ್ಲ ಆದಮೇಲೆ ಐಸ್ ಕ್ರೀಮ್ ಇದ್ದವು ಫ್ರಿಜ್ನ್ಯಾಗ. ಸೊ ಇವರಿಬ್ಬರು ತಿಂದಿದ್ದಿಲ್ಲ, ಇವ್ರು ಕ್ಲಾಸಿಗೆ ಹೋಗಿದ್ರು. ಸೊ ಮಗಳು ನೋಡುತ್ತಲೆ ಅಂದ್ರೆ ಏ ನಮ್ಮ ಪಾಲಿನ ಐಸ್ ಕ್ರೀಮ್ ತಿಂದ್ಬಿಡ್ತೇವೋ ನಾವು, ಐಸ್ ಕ್ರೀಮ್ ಅದಾವ ಅಂಥೇಳಿ ಇಬ್ಬರು ಅಕ್ಕ ತಮ್ಮ ಐಸ್ ಕ್ರೀಮ್ ತೊಗೊಂಡು ತಿನ್ಕೋ ಅಂತ ಕೂತಾರ ನೋಡ್ರಿ. ವಿಡಿಯೋ ಮಾಡಬೇಡ ನಂದು ನೀನು ಅನ್ನಕತ್ತಿದ್ಲ, ನಾನು ಮಾಡಕತ್ತಿಲ್ಲ ಅನ್ಕೊಂಡನ ವಿಡಿಯೋ ತೊಗೊಂಡು ಏನಾಕಿದ್ದೆ. ಸೊ ಕ್ಯಾಂಡಿ ರೀ ಇವು, ಕ್ಯಾಂಡಿ ಐಸ್ ಕ್ರೀಮ ತಿಂತಾ ಇದ್ದಾರೆ, ಮ್ಯಾಂಗೋ ಫ್ಲೇವರದ್ದು. ಎಲ್ಲರದ್ದು ಆಗಿತ್ತು, ಇವ್ರದ್ದು ಬಾಕಿ ಇತ್ತು. ಸೊ ಈಗ ಎಂಜಾಯ್ ಮಾಡಕತ್ತಾರ ನೋಡ್ರಿ. ಟಿ ವಿನೂ ಹಾಕಿದ್ರು, ಹೀಗಾಗಿ ನಾನು ವಯಸ್ಸರು ಕೊಡಾಕತ್ತೀನಿ. ಸಾಯಂಕಾಲ ಅಡುಗೆನೂ ಆಗ್ಬೇಕು ನಮ್ದು. ಇವತ್ತು ಏನಾದರೂ ಸಿಂಪಲ್ಲಾಗಿ ಮಾಡಿದ್ರಾಯಿತು. ಸ್ಯಾಟರ್ಡೇ ಇವತ್ತು, ಸ್ಯಾಟರ್ಡೇ ನೈಟ್ ಇದ್ದಿದ್ದು. ಸೊ ನಾಳೆ ಬ್ಲಾಗ್ ಅಂತೂ ತುಂಬಾ ಸ್ಪೆಷಲ್ ಆಗೈತಿ, ಖಂಡಿತವಾಗ್ಲೂ ತಪ್ಪದ ವಾಚ್ ಮಾಡಿರಿ. ನಾಳೆದನ್ನು ಕೂಡ ಡೈಲಿ ನೋಡಿರಿ, ನಾಳೆ ಅಂತಲ್ಲ ಡೈಲಿ ತಪ್ಪದನ್ನು ವಾಚ್ ಮಾಡಿರಿ. ಸ್ಟೇ ಟ್ಯೂನ್ ಆಗಿರಿ ನನ್ನ ಚಾನಲ್ ಒಳಗೆ. ರೆಸಿಪಿ ಚಾನಲ್ನ ವಿಸಿಟ್ ಮಾಡಿರಿ, ರೆಸಿಪೀಸು ಬರ್ತಾ ಇದ್ದಾವೆ, ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅಲ್ಲಿ ಕೂಡ ಹೋಗಿ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಕೇಳ್ಕೊಳ್ತೀನಿ ನೋಡಿರಿ ಸ್ನೇಹಿತರೆ. ಇದೆಲ್ಲ ಆದಮೇಲೆ ಮತ್ತು ಇವ್ರದ್ದು ಏನಪ್ಪ ಅಂದ್ರೆ ಆಟ ಸ್ಟಾರ್ಟ್ ಆಗ್ತೈತಿ. ಐಸ್ ಕ್ರೀಮ್ ಎಲ್ಲ ಮುಗಿದ್ಮೇಲೆ ಮತ್ತು ಆಟ ಆಡ್ಕೋತ ಕೂಡ್ತಾರೆ. ವೀಕೆಂಡ್ ಒಂದೈತಿ, ಒಳ್ಳೆ ಪ್ರೋಗ್ರಾಮ್ನೂ ಇದ್ವು ಟಿ ವಿ ಒಳಗೆ, ಅದ್ರ ಕಡೆಯೂ ಲಕ್ಷ್ಯ ಇತ್ತು. ಏನೇನು ಮಾಡ್ತಾರೆ ನೋಡಬೇಕು ಸ್ನೇಹಿತರೆ. ನೀವು ಮಾತ್ರ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ, ವಿಡಿಯೋನ ನೋಡ್ತಾಯಿರಿ. ಇದರೊಂದಿಗೆ ನಾನು ಇವತ್ತಿನ ಬ್ಲಾಗ್ನು ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತೊಂದು ಸೂಪರಾದ ವ್ಲಾಗ್ ತೊಗೊಂಡು ನಿಮ್ಗೆ ಮತ್ತೆ ಭೇಟಿ ಆಗ್ತೀನಿ ಅಂತ. ಅಲ್ಲಿವರೆಗೂ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ಧನ್ಯವಾದಗಳು. Thank you for watching.